ಪ್ರಕೃತಿಗೆ ಮಾಡಿದ ಪ್ರೀತಿ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅದು ಮರವಾಗಿ, ನೆರಳಾಗಿ, ಬದುಕಾಗಿ ಮರಳಿ ಬರುತ್ತದೆ. ಈ ಮಾತನ್ನು ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಸಾಬೀತು ಮಾಡಿದವರು ಸಾಲುಮರದ ತಿಮ್ಮಕ್ಕ. ಇಂದು ನಾವು ನೋಡುತ್ತಿರುವುದು ತಮ್ಮ ಜೀವನವನ್ನು ಪರಿಸರ ಸಂರಕ್ಷಣೆಗೆ ಅರ್ಪಿಸಿದ ಒಂದು ಮಹತ್ತರ ಮಹಿಳೆಯ ಕತೆ. ನಮಸ್ಕಾರ ಸ್ನೇಹಿತರೆ, MahiVishaya ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡುತ್ತಿರುವ ವಿಷಯ ವಿಶ್ವ ಪ್ರಸಿದ್ಧ ಪರಿಸರ ಹೋರಾಟಗಾರ್ತಿ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು, ನಾನೂರಕ್ಕೂ ಹೆಚ್ಚು ಆಲದ ಮರದ ತಾಯಿ, ಎಂಟು ಸಾವಿರ ಮರಗಳನ್ನು ನೆಟ್ಟ ಸಾಲುಮರದ ತಿಮ್ಮಕ್ಕ. ಅವರ ಜೀವನದಲ್ಲಿ ಹಣ ಇರಲಿಲ್ಲ, ಅವಕಾಶ ಇರಲಿಲ್ಲ, ಆದರೆ ಇಚ್ಛಾಶಕ್ತಿ, ಪರಿಸರ ಪ್ರೀತಿ ಮತ್ತು ನಿರಂತರ ಪರಿಶ್ರಮ ಮಾತ್ರ ಸಾಕಾಗಿತ್ತು. ತಿಮ್ಮಕ್ಕ ಅವರು ತುಮಕೂರು ಜಿಲ್ಲೆಯ ಗಬ್ಬೂರು ಗ್ರಾಮದ ಬಡ ಕುಟುಂಬದಲ್ಲಿ ಜನಿಸಿದರು. ಓದು ಬರಹ ಅನುಕೂಲವಾಗಿರಲಿಲ್ಲ. ಜೀವನದ ಆರಂಭದಿಂದಲೇ ಸಂಕಷ್ಟಗಳಿಂದ ತುಂಬಿತ್ತು. ತರುಣ ವಯಸ್ಸಿನಲ್ಲಿ ಕಾರ್ಮಿಕರಾದ ಚಿಕ್ಕಯ್ಯ ಅವರೊಂದಿಗೆ ವಿವಾಹವಾಯಿತು. ದಿನದ ಕೂಲಿ ಕೆಲಸವನ್ನು ದಲ್ಲೇ ಜೀವನ ಸಾಗಿಸುತ್ತಿದ್ರು. ಮಕ್ಕಳಿಲ್ಲದ ಕಾರಣ ಅವರು ಸಮಾಜದಿಂದ ಅನೇಕ ಕಟುವಾದ ಮಾತುಗಳನ್ನು ಕೇಳಬೇಕಾಯಿತು. ಆದರೆ ಅವರು ದುಃಖದಿಂದ ಕುಗ್ಗದೆ, ಮಕ್ಕಳಿಲ್ಲದಿದ್ರೇನೋ, ನಾವೇ ಮರಗಳಿಗೆ ಬದುಕು ಕೊಡಬಹುದು ಎಂದು ಹೊಸ ದಾರಿಯನ್ನು ಆರಂಭಿಸಿದರು. ಒಮ್ಮೆ ಕುಡಿಯೋ ನೀರು ತರಲು ದೂರದ ಕಣಿವೆಗೆ ಹೋಗುತ್ತಿದ್ದಾಗ ಅಲ್ಲಿ ಬೆರಡು ಬಿಸಿಲಿನಲ್ಲಿ ಒಣಗಿದ್ದ ಆಲದ ಗಿಡಗಳನ್ನು ನೋಡಿ ತಿಮ್ಮಕ್ಕ ಅವರಿಗೆ ದಯ ಬಂತು. ಅವರ ಮನಸ್ಸಿನಲ್ಲಿ ತೀರ್ಮಾನಿಸಿದರು, ಇವುಗಳಿಗೆ ಜೀವ ಕೊಡೋಣ, ಮಕ್ಕಳಂತೆ ಸಾಕೋಣ. ಆ ದಿನದಿಂದ ಆರಂಭವಾಗಿ ತಿಮ್ಮಕ್ಕ ಮತ್ತು ಅವರ ಪತಿ ಪ್ರತಿದಿನ ಸಂಜೆ ಕೆಲಸ ಮುಗಿಸಿ ಸಾಲು ಸಾಲಾಗಿ ಆಲದ ಮರಗಳಿಗೆ ಗಿಡ ಗಿಡಗಳನ್ನು ನೆಡುವ ಕೆಲಸ ಆರಂಭಿಸಿದರು. ನೀರನ್ನು ತರಲು ನಾಲ್ಕು ಕಿಲೋಮೀಟರ್ ಹೊತ್ತು ತರುತ್ತಿದ್ರು. ಒಣಗದಂತೆ ಎಲೆಗಳಿಗೆ ರಕ್ಷಣೆ ಕೊಡುತ್ತಿದ್ರು. ಚೆಲ್ಲಾಡದಂತೆ ಮಣ್ಣನ್ನು ಬಿಗಿಯಾಗಿ ಹಾಕ್ತಿದ್ರು. ಅವರ ಪರಿಶ್ರಮದ ಫಲವಾಗಿ ಹುಲಿಕಲ್ ಕಡೂರು ರಸ್ತೆಯ ಬಳಿಯಲ್ಲಿ ಮುನ್ನೂರ ಎಂಬತ್ನಾಲ್ಕು ಆಲದ ಮರಗಳನ್ನು ಸಾಲಾಗಿ ಬೆಳೆದವು. ಈ ಮರಗಳ ಸಾಲಿಗೆ ಜನರು ಗೌರವದಿಂದ ಸಾಲು ಮರಗಳು ಮತ್ತು ತಿಮ್ಮಕ್ಕ ಅವರಿಗೆ ಸಾಲು ಮರದ ತಿಮ್ಮಕ್ಕ ಎಂದು ಹೆಸರು ನೀಡಿದರು. ತಿಮ್ಮಕ್ಕ ಅವರಿಗೆ ಇದಕ್ಕೆ ಯಾವುದೇ ಸರ್ಕಾರದ ಸಹಾಯ ಇರಲಿಲ್ಲ. ಅವರು ತಮ್ಮ ಬಡತನದಲ್ಲಿಯೇ ತಮ್ಮ ಶಕ್ತಿಯಲ್ಲಿ ಪ್ರಕೃತಿಗೆ ಸೇವೆ ಮಾಡಿದ್ರು. ಅವ್ರು ಹೇಳ್ತಾರೆ, ನಾವು ಮರಗಳನ್ನು ನೆಟ್ಟರೆ ಅವು ನಮಗೆ ನೆರಳು, ಗಾಳಿ, ಜೀವ ಎಲ್ಲ ಕೊಡುತ್ತೆ. ಮರವೇ ದೊಡ್ಡ ದೇವರು.
ತಿಮ್ಮಕ್ಕ ಅವರ ಸಾಧನೆ ಹಿಂದೆ ಅವರ ಪತಿ ಚಿಕ್ಕಯ್ಯ ಅವರು ದೊಡ್ಡ ಕಾರಣ. ಅವರು ಪ್ರತಿದಿನ ತಿಮ್ಮಕ್ಕ ಅವರ ಕೆಲಸಕ್ಕೆ ಬೆಂಬಲ ನೀಡ್ತಿದ್ರು. ನೀರನ್ನು ತರಲು, ಗಿಡಗಳನ್ನು ಕಾಯಲು, ಕಳ್ಳತನವಾದ ನೋಡಿಕೊಳ್ಳಲು ಚಿಕ್ಕಯ್ಯ ಅವರ ಸಹಕಾರ ಅಪಾರವಾಗಿತ್ತು. ಈ ಜೋಡಿ ಒಟ್ಟಾಗಿ ಸಾವಿರಾರು ಜನರಿಗೆ ಒಂದು ಪ್ರೇರಣೆ. ಮರಿಗಳಿಗಾಗಿ ಮಾಡಿದ ಸೇವೆಯ ಕಾರಣ ತಿಮ್ಮಕ್ಕ ಅವರು ವಿಶ್ವದ ಗಮನ ಸೆಳೆದರು. ಅವರಿಗೆ ಬಹುಮಾನ ಪಟ್ಟು ಪಂಜರ. ಪದ್ಮಶ್ರೀ ಪ್ರಶಸ್ತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೊರಕಿತು. ರಾಜ್ಯೋತ್ಸವ ಪ್ರಶಸ್ತಿ, ರಾಷ್ಟ್ರೀಯ ಪರಿಸರ ಪ್ರಶಸ್ತಿ, ಅನೇಕ ಅಂತಾರಾಷ್ಟ್ರೀಯ ಅಭಿನಂದನೆಗಳು. ಆದರೆ ತಿಮ್ಮಕ್ಕ ಅವರು ಯಾವಾಗಲೂ ಹೇಳಿದರು, ನಾನು ಮಾಡಿದ್ದದ್ದು ಪ್ರಶಸ್ತಿಗಲ್ಲ, ಪ್ರಕೃತಿಗೆ ಮಾಡಿದ ಸೇವೆ. ಪ್ರಶಸ್ತಿಗೆ ಬಂದ ಹಣವನ್ನು ಮತ್ತೆ ಮರಗಳನ್ನು ನೆಡುವ ಕಾರ್ಯಕ್ಕೆ ದಾನ ಮಾಡಿರುವುದು ಅವರ ಮಹತ್ವ. ತಿಮ್ಮಕ್ಕ ಅವರು ಸದಾ ಯುವಕರಿಗೆ ಹೇಳಿದರು, ನಿಮ್ಮ ಜೀವನದಲ್ಲಿ ಒಂದು ಮರವಾದರೂ ನೆಡಿ, ಅದು ನಿಮ್ಮ ಬದುಕನ್ನು ಬೆಳೆಸ್ ಉಳಿಸುತ್ತದೆ, ಭೂಮಿಯನ್ನು ಉಳಿಸುತ್ತದೆ. ಅವರು ಶಾಲೆಗಳಿಗೆ, ಕಾಲೇಜುಗಳಿಗೆ ಹೋಗಿ ಪರಿಸರ ಸಂರಕ್ಷಣೆಯ ಮಹತ್ವವನ್ನು ತಿಳಿಸುತ್ತಾರೆ. ಒಬ್ಬರ ಶ್ರಮವಿದ್ದರೆ ಸಮಾಜಕ್ಕೂ ದೇಶಕ್ಕೂ ಜಗತ್ತಿನ ಪರಿಸರವೂ ಬದಲಾಗುತ್ತದೆ ಎಂಬುದು ಅವರ ನಂಬಿಕೆ. ತಿಮ್ಮಕ್ಕ ಅವರ ಜೀವನ ನಮಗೆ ಅನೇಕ ಪಾಠಗಳನ್ನು ಕಲಿಸುತ್ತದೆ. ಒಂದನೇದಾಗಿ, ಬಡತನ ಸಾಧನೆಗೆ ಅಡ್ಡಿಯಲ್ಲ. ಸಮಾಜ ಏನು ಹೇಳುತ್ತದೆ ಎಂಬುದನ್ನು ಬಿಟ್ಟು ನಾವೇನು ಮಾಡುತ್ತೇವೆ ಎಂಬುದು ಮುಖ್ಯ. ಒಬ್ಬರ ಶ್ರಮವು ಪ್ರಕೃತಿಗೆ ದೊಡ್ಡ ಕೊಡುಗೆ ನೀಡಬಹುದು. ವಿಷಾದವನ್ನು ಸೇವೆಯಾಗಿ ಪರಿವರ್ತಿಸಬಹುದು. ಪ್ರಕೃತಿಯನ್ನು ಕಾಪಾಡುವುದು ನಮ್ಮ ಕರ್ತವ್ಯ. ಸ್ನೇಹಿತರೆ, ಸಾಲುಮರದ ತಿಮ್ಮಕ್ಕ ಅವರು ಒಂದೇ ವ್ಯಕ್ತಿ, ಆದರೆ ಅವರ ಕೆಲಸ ಸಾವಿರಾರು ಜನರಲ್ಲಿ ಜಾಗೃತಿ ಮೂಡಿಸಿದೆ. ಒಬ್ಬರ ಸಂಕಲ್ಪದಿಂದ ಹಸಿರು ಭವಿಷ್ಯ ನಿರ್ಮಿಸಬಹುದು. ಅವರು ನೆಟ್ಟ ಮರ ಮರಗಳು ಇಂದು ನೆರಳಾಗಿವೆ, ಆಮ್ಲಜನಕವಾಗಿದೆ, ಜೀವವಾಗಿದೆ. ನೀವು ಇಂದು ಒಂದು ಮರ ನೆಡಿ, ತಿಮ್ಮಕ್ಕ ಅವರ ಕನಸನ್ನು ಮುಂದುವರಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಪರಿಸರ ಪ್ರೇಮಿಗಳಿಗೆ ಶೇರ್ ಮಾಡಿ, ಮತ್ತಷ್ಟು ಪ್ರೇರಣಾದಾಯಕ ಕಥೆಗಳಿಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಹಸಿರು ಉಳಿಸಿ, ಬದುಕು ಉಳಿಸಿ.